ತೆರೆಯೋ ಬಾಗಿಲನ. ಹಾ
ತೆರೆಯೂತಾಗಿಲ್ಲನು ತಾರ ತುಳ್ತಿ ತಟ್ಟಿ ಇದು ತಂದನ್ ಕಡ್ಡಿ ತಲ್ತಿ ಗುತ್ಲಿ ತೆರೀತ.
ತಗೋ ಸರಿ, ಮೂನ ತುರುಕಲ್ಲಿ. ಏಯ್ ಅಲ್ಲಿ ಹೋಗಿ ಎಲ್ಲಿ ಚುಚ್ಚಲ್ಲಿ ಮುನಿ.
ಮಾ ಮಾಮ ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ ಹೇಳ. ಹಾ ಏನ
ಹತ್ತು ರೂಪಾಯಿ.
ಏ ನೀನು ಹತ್ತು ರೂಪಾಯಿ ಸರಿ, ಚಿಲ್ಲರ್ ಇಲ್ಲ ನನ್ನ ಹತ್ರ.
ಏನಿ ಭುವನದ ಶೃಂಗಾರ ವೈ ಬಾಬಾ.
ಹಾ ವೈಭವ ಅಲ್ಲದ ಮುಂದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಹ್ಮ್ ಎತ್ತ ನೋಡಿದರತ್ತ.
ಹಾ ಹಾ
ಉವ್ವ, ಉವ್ವ, ಉವ್ವ.
ಏನ ಅವನವನು ಸುಟ್ಟ ಹೋಯ್ತದ. ಇನ್ನೊಂದು ದೊಡ್ಡ ಪಿಕ್ಚರ್ ಎದ್ದಿದೆ ಗದ್ದಲ. ಅವನವನಲ್ಲಿ ಗದ್ದಲ ಎಬ್ಬಿಸ್ಬಿಟ್ರು ಓಡಿ ಕಡೆ ಹೊಳ್ಳ ಉತ್ತರ ಕರ್ನಾಟಕ ಓಡಿ ಬಂದ್ಬಿಟ್ಟಿನಿ. ಬೆಂಗಳೂರದ ಆ ಕಡೆ ದೊಡ್ಡ ದೊಡ್ಡ ಕಲಾವಿದರು ಹಾಕೊಂಡು ಪಿಕ್ಚರ್ ಮಾಡೋಕ್ಕಿಂತ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾಕೊಂಡು ಮಾಡಿದ್ರ ನಮ್ಮ ಕಲಾವಿದರು ಬೆಳೆದಂಗ ಆಕೈತಿ, ನಮ್ಮ ಉತ್ತರ ಕರ್ನಾಟಕ ಹೆಸರಿಗೆ ಬರ್ತದೆ ಅಂತೇಳಿ ಇವತ್ತೊಂದು ಪಿಕ್ಚರ್ ಮಾಡಾಕತ್ತೀನಿ. ಒಂದು ಆಡಿಷನ್ ತಗೊಳಕತ್ತೀನಿ. ನೋಡೋಣ ಎಂತೆಂಥ ಪ್ರತಿಭೆಗಳು ನಮ್ಮ ಕಣ್ಣಿಗೆ ಬೀಳ್ತಾರೆ ಇವತ್ತ. Audition number first.
Hi hi hi
ಏಯ್ ಇದು ಯಾವ್ದು ಮರ ಕಡೆ ಗಂಡಸು ಅಲ್ಲ ಹೆಂಗಸು ಅಲ್ಲ.
ಹಾಯ್.
ಏ ಯಾರು ನೀನು ಯಾಕೆ ಬಂದು ಮೈ ಮ್ಯಾಗ ಹಾಕತ್ತಿ? ಸ್ವಲ್ಪ ಐತಿಲ್ಲ ಖಬರ್ ಕೊಡೋದೇನೋ
ಕೊಡ್ ಕೊಡ್ ಹತ್ತು ರೂಪಾಯಿ.
ಏನ? ಏ ನೀನು ಹತ್ತು ರೂಪಾಯಿ ಸರಿ, ಚಿಲ್ಲರ್ ಇಲ್ಲ ನನ್ನ ಹತ್ರ. ಸರಿ, ಯಾರು ನೀನು ಅಂದಂಗೆ ಇಲ್ಯಾಕೆ ಬಂದಿ?
ಮಾಮ ತೆಲುಗಿ ಒಳಗೆ ಆಡಿಷನ್ ಕೊಡಾಕ ಬಂದೇನಿ.
ಹಾ ಹೇಳ. ಮಾ ಆಡಿಷನ್ ಯಾರು ನೀನು?
ಹಾ ಹೌದು,
ನೀನು ತೊಗೊಂಡು ನಾನು ಪಿಕ್ಚರ್ಗೆ ಹಾಕೊಂಡ್ರೆ ಕಲ್ಲು ತಂದು ಹೋಗಿದ್ದಾರೆ ನಮ್ಮ ತೆಲಿಗೆ ಮಂದಿಲ್ಲ ಇಲ್ಲಿ. ಅಂದ್ರೆ ನಿನ್ಗೆ ಏನ್ರಿ ಮಾಡಿದ ಅನುಭವ ಅದಾನ, ಹಿಂದೆ ಏನ್ರಿ ಮಾಡಿದ ಅನುಭವ ಅದಾವ?
ಅನುಭವ ಐತಲ್ಲ.
ಸರಿ, ಏನೇನು ಮಾಡಿ ಹೇಳ.
ಇಲ್ಲಿ ಬೇಡ ಬಾ,
ಎಲ್ಲಿ? ಏಯ್ ಅಲ್ಲ, ನೀನು ಅಭಿನಯ ಕಲಿ, ಅಭಿ ಹಿಂದೆ ತೋರಿಸೋದಲ್ಲ, ಇಲ್ಲ ಮಂದಿ ಮುಂದೆ ತೋರಿಸ್ಬೇಕು ನಾವು.
ಅಭಿನಯ ಐತಿ. ಹಾ
ಹಾ ತರಿ ತೋರಿಸಿ ಏನ್ ಮಾಡ್ತಿ?
ಮಾಮ ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು.
ಏಯ್ ಬರೀ ಹತ್ತು ರೂಪಾಯಿದಾಗೆ ಮುಗಿತ ನೀನು ಕಲೆ. ಇಲ್ಲಿ ಬಾ ಇಲ್ಲಿ. ಇವತ್ತು ಆಡಿಷನ್ ತೊಗೊಳಕತ್ತೀನಿ.
ಹಾ
ಏನ ನಾವೊಂದು ನಿನಗೆ ನಾವೊಂದು ನಿನಗೊಂದು ಸ್ಟೋರಿ ಹೇಳ್ತೀನಿ.
ಓಕೆ
ಹಾ ಆ ಡೈಲಾಗ್ ಹೇಳ್ಕೊಡ್ತೀನಿ, ನೀನು ಸರಿಯಾಗಿ ಆ ಡೈಲಾಗ್ ಹೇಳ್ಬೇಕು.
ಸರಿ.
ಹಾ
ಹ್ಮ್
ಏನಿ ಭುವನದ ಸಿಂಗಾರದ ವೈಭವ, ಎತ್ತ ನೋಡಿದರತ್ತ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹೈ ಭಾವ ಅಲ್ಲದ ವೈಭವ
ಹಾ ವಯ್ಯೋ ಬಾವಾ.
ಗಂಟು ಬಿತ್ತು ಒಮ್ಮರ ಹಂಗಲ್ಲದ. ಏನಿ ಭವನದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಏನಿ ಭವನದ ಸಿಂಗಾರದ ವೈಭವ.
ಏನಿ ಭುವನದ ಶೃಂಗಾರ. ಏ ಬಾ ಬಾವಾ,
ಏನು ಐ
ಹತ್ತು ರೂಪಾಯಿ ಕೊಡು ಬಾ ಬಾವಾ.
ಗಜ್ಜು ಬೀಳ್ತಾವ ನಿನಗೆ?
ಮಾಮ ಹೊಡಿಬೇಡ, ನೋವಾಕತಿ.
ಏನ ಯಾಕ? ಓಹೋ ಸರಿ. ಏಯ್ ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ ನಿನಗೆ? ಹಾ ಸರಿ ಹೇಳಿ ನೋಡೋಣ ಈಗ ಇದನ್ನ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹಾ ವೈಭವ ಅಲ್ಲದ ಮುಂದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಹ್ಮ್ ಎತ್ತ ನೋಡಿದರತ್ತ.
ಹಾ ಹಾ ಏನ
ಉವ್ವ, ಮುತ್ತು ಮುತ್ತು ನೀನ ಕೊಡಂದ.
ಹಿಂಗ ಅದಲ್ಲೋ ಪುಣ್ಯಾತ್ಮ, ಮುತ್ತಂದ್ರೆ ಸಮುದ್ರದ ಮುತ್ತ.
ಓ ಎತ್ತ ನೋಡಿದರತ್ತ ಸಮುದ್ರ ಒಳಗಿರೋ
ಹಾ ಎಲ್ಲಿದ್ ಗಂಟು ಬಿತ್ತು ಮರ ಇದು. ಏಯ್ ಕರೆಕ್ಟ್ ಹೇಳ ಡೈಲಾಗ್, ಮಜಾಕ್ ಮಾಡಕ್ ಹೋಗ್ಬೇಡ, ಕಲ್ಲು ತಂದು ಹೊಡಿತಾರೆ ಜನ ಇಲ್ಲಿ. ಏನು? ಹಾ ಸರಿ ಹೇಳ, ಕರೆಕ್ಟ್ ಡೈಲಾಗ್ ಹೇಳಿದ್ರು.
ಎತ್ತ ನೋಡಿದರತ್ತ
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಕಂಗೊಳಿಸುತ್ತಿರುವ
ಹಾ ಮುಂದೆ ಆ ಮಾಧವನ ಅರಮನೆ.
ಕಂಗೊಳಿಸುತ್ತಿರುವ ಹಾ ಆ ಮಂಜು ಮಾವನ ಮನೆ.
ಮಂಜು ಮಾಮಗ ಗಂಟು ಬಿದ್ದೆ, ಮಾಧವನ ಅರಮನೆ.
ಅದೇ ಮಂಜು ಮಾಮನ ಮನೆ.
ಹೋಗ್ನಿ ಮನೆಗೆ ಹೋಗ್ನಿ ಕರೇನು. ಸರಿ ಮಜಾಕ್ ಮಾಡಕ್ ಹೋಗ್ಬೇಡ. ಸರಿ ಮತ್ತೆ ಇದನ್ನ ಬಿಟ್ಟು ಬೇರೆ ಬೇರೆ ಏನೇನು ಬರ್ತಾವ ನಿನ್ನ ಕೈಲಿ?
ಮಾಡ್ತೀನಿ ಮಾಮ, ಮಿಮಿಕ್ರಿ ಮಾಡ್ತೀನಿ, ಏನ್ ಬೇಕಾದ್ ಮಾಡ್ತೀನಿ.
ಏನ್ ಬೇಕಾದ ನಿಮಗೆ ಸರಿ ನಾ ಹೇಳ್ದಂಗೆ ಫಸ್ಟಿಗೆ ಯಾರದಪ್ಪ ಅಂತಂದ್ರೆ ಸುದೀಪ್ ಅವ್ರದ್ದು ಮಾಡು.
ಹಾ ಅದಕ್ಕಿಂತ ಮೊದಲು ಮಾಮ ನಾನು ದಂಡಿಗೆ ನಿಲ್ತೀನಿ, ಯಾರನ್ನಾರ ಕರಸ ಮತ್ತ.
ಹಾ ಹಾ ಮತ್ತ ಸರಿ ಸೈಡಿಗೆ ನಿಂದ್ರಿ ಹಂಗಾರ,
ಹಾ ಹತ್ತು ರೂಪಾಯಿ ಕೊಡು.
ಚಿಲ್ಲರ್ ಇಲ್ಲ ಸರಿ ನನ್ನ ಹತ್ರ. ಸರಿ ಈಗ ಅಡಿಷನ್ ಅಡಿಷನ್ ನಂಬರ್ ಟೂ ಈಗ ವೇದಿಕೆ ಬರಮಾಡ್ಕೊಳ್ಳೋಣ. ಎರಡನೇ ಅಡಿಷನ್ ಯಾರು ಬರ್ತಾರೆ ನೋಡೋಣ ಇವತ್ತ. ನನ್ನ ಪಿಕ್ಚರ್ಗೆ ಆಯ್ಕೆ ಆಗುವಂತ ಒಬ್ರು ಕಲಾವಿದರು ಸಾಕು. ನನ್ನ ಪಿಕ್ಚರ್ ಕೇಳಿ ಮಾಡ್ತದಂತ ಹೀರೋನಿ ಒಳ್ಳೇದಾಗ್ಲಿ.
ಕೋಲ್ಗೆ ಏರ್ಪಿನ್ನ ಪೋಗ ಡಬಣ ಟಾಚಣಿ ಮಾರಾರ್ ಬಂದಾರಿ,
ಇಲ್ಲ
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರಿ.
ಪೈಪ್ ಕಟ್ ಆಗಿತ್ತಂದ್ರ ಸೋರ್ತಿತ್ತಂದ್ರ ಪ್ಯಾಚ್ ಬಡಿತಾರಿ. ಬರ್ರಿ.
ತಮ್ ತಮ್ಮತ್ಕಾರತ
ಹಾ
ಹಾ
ಎಲ್ಲಿದು ಮರ ಕ್ಯಾಂಡಿಡೇಟ್ ಇದು ಚಮತ್ಕಾರ. ಯವ್ವ ತಾಯಿ ನಮಸ್ಕಾರ ಅದು.
ಅದನ್ನೇ ತರ್ತೆ ಇಲ್ದೆ ತಮ್ಮತ್ಕಾರ.
ಅಯ್ಯೋ ಮಾಮ, ಆಕಿ ಇಲ್ಲಿ ನಿನ್ ಶವ ಸಂಸ್ಕಾರ ಮಾಡ್ತಾಳಂತ.
ಹಾ
ಏ ತೂ ತವ ತಮ್ಕಾರ ತಾಡೋದಿಲ್ಲ, ತಾರ್ಗೆ ದೊಡ್ಡ ತಮ್ಮತ್ಕಾರ ತೇರ್ಲೆ.
ಹಾ ಓ ತಾರ್ ಜೊತೆ ಸಂಸಾರ ಮಾಡ್ತಾಳಂತ.
ಏಯ್
ಏ ತೂ ತಾರ್ ತೀವು ದೊಡ್ಡ ತೇರಕ್ಟಿರ್ತಿಲ್ಲ
ಹಾ ಹಾ ಡೈರೆಕ್ಟರ್ ಅಲ್ಲ ಯವ್ವ ತಾಯಿ, ಅದು ಡೈರೆಕ್ಟ್ರ.
ಅದೇ ತಾ ತೀವು ದೊಡ್ಡ ತೇರಕ್ಟಿರ್ತಿಲ್ಲ, ತಾನು ತಿಮ್ ಫ್ಯಾನ್ ತಿಲ್ಲ, ಅದಕ್ಕೆ ತಾರ್ ತಮ್ಮತ್ಕಾರ ತೇಲ್ದೆ.
ಹಾ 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 ಸಾಕ್ಯವ ನಿನಗೊಂದು ದೊಡ್ಡ ನಮಸ್ಕಾರ ಯವ್ವ ನಿನಗೆ, ಬಾ ಚಂದ ಮಾತಾಡ್ತಿ, ತುಂಬಾ ಧನ್ಯವಾದಗಳು.
Thank ಹಾ
ಹಾ ಸರಿ ನಾ ಹೇಳ್ದಂಗೆ ಮಾಡಿ ಕೊಡ್ಬೇಕು ನೀನು.
ಓಯ್ ಎದಕ್ ಬಂದಿ
ತಾರ್ತಿಂತ ಏ ತಿಲ್ಲಿ ತಾಡಿತೇನ್ ತಡಿತೈತಲ್ಲ, ತೊಟ್ಟು ಪುಟ್ಟು ತಗೋ ತಂದೆ.
ಇಲ್ಲೇನ್ ಹೇ ಸರ್ಸಾಕ್ ಬಂದಿ?
ಏ ಥೂ ತಾಡಿ ತನ್ ತಡಿತೈತಲ್ಲ
ಓ ತಾಡಿತನ್ನು
ಆಡಿಷನ್ ಯವ್ವ, ಅದು ಆಡಿಷನ್.
ತದನೆ ತಾ ಸ್ವಲ್ಪ ತೊಟ್ಟು ಪುಟ್ಟು ತಗೋಕೆ ತಂದೆ.
ನಿನ್ನ ಕೈಯ ಸಿಕ್ಕ ಹದಗೆಟ್ಟು ಹೈದರಾಬಾದ್ ಹೋಗಿತ್ತು ಅದು. ಹಾ ಏನು ಮಾಡ್ತೇವ ನೀನ ಹೇಳ.
ಏನ್ ಮಾಡ್ತಾಳ ಕೇಳ ಮಾಮ.
ತಾರ್ ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ.
ಹಾ ತುಳಸಿ ತಟ್ಟೆ, ಏ ತುಳಸಿ ಕಟ್ಟೆ ಪೂಜೆ ಅದ.
ಹಾ ತುಳಸಿ ತಟ್ಟೆ ತೂಜೆ
ಹಾ ಏನ್ ಮಾಡ್ತಿ? ಓ ಅಲ್ಲಿ ಬೇಡ, ನಿನ್ನ ಕೈಯಾಗ ಸಿಕ್ಕದು ಬೇರೆನೇ ಆಕೈತಿ ಅದು. ಹಾ ಸರಿ ಈಗ ನೋಡಿ ಇಲ್ಲಿ. ಏ ಬಾರೇ, ಏನ್ ಹೇಳ್ತ ಕ್ಯಾಂಡಿಡೇಟ್ ಇದು? ಏಯ್
ತಾರ್
ಬಾರೋ ಪುಣ್ಯಾತ್ಮ, ಇಲ್ಲೇನು ಮಾಡಾಕತ್ತಿದ್ ನೀನು?
ಆ ಮಂಜು ಮಾಮ ಹತ್ತು ರೂಪಾಯಿ ಕೊಡ್ತೀನಿ.
ಏ ನಿನ್ನ ಹತ್ತು ರೂಪಾಯಿ ಬಿಡು, ನನ್ನ ಪಿಕ್ಚರ್ ಡೈರೆಕ್ಟರ್ ಕರೆಕ್ಟ್ ಇಲ್ಲ, ಎಲ್ಲ ಅಡಿಷನ್ ತೊಗೊಳತ್ತೀನಿ, ಕರೆಕ್ಟ್ ಡೈಲಾಗ್ ಹೇಳ್ಬೇಕು.
ಏನು?
ಈಗ ಆಕಿಗೆ ನಾ ಒಂದು ಡೈಲಾಗ್ ಹೇಳಿಸ್ಕೊಡ್ಬೇಕಲ್ಲ, ಒಂದು ಪಾತ್ರ ಕೊಡತ್ತೀನಿ.
ಹಾ
ನೀನು ಒಂದು ಕೆಲಸ ಮಾಡಿ, ಇಲ್ಲಿ ತುಳಸಿ ಕಟ್ಟಿ ಹಾಕೊಂಡ್ರು ಬನ್ನಿ.
ತುಳಸಿ ಕಟ್ಟಿ ಇಟ್ಟಾಗ್ಲೆ ಇಟ್ಟಾಗ್ಲೆ.
ಹಾ ಬಾಯ್. ಇಲ್ಲ ಇಟ್ಟಾದೆ ಅಂದ್ರೆ ಊರು ದೊಡ್ಡವಾಗಲಕ್ಕದ ನಿನಗ, ಇಷ್ಟಾಗ ಸಾಕು. ಹಾ ಈಗ ನೋಡವ, ಇವತ್ತು ತುಳಸಿ ಕಟ್ಟೆ ತಿಳ್ಕೊಂಬಿಡು, ಹೌದಾ?
ತೂದಿನ ಕಡ್ಡಿ ತೆಂಗಿನಕಾಯಿ ತೊಡಿ, ತೆಂಗಿನಕಾಯಿ ತೊಡಿತಾ?
ಹಾ
ಏ ಅವ್ರ ತಾಯಿ ಬಂದಿಲ್ಲ, ಅವ್ರಪ್ಪ.
ತೆಂಗಿನಕಾಯಿ ಎಲ್ಲ ತ ತೆಂಗಿನಕಾಯಿ ಅದ, ತೆಂಗಿನಕಾಯಿ. ಹಾಂ ಹಾಂ ಸರಿ ಐತೆ, ತಿಳ್ಕೊಂಬಿಡು ಇದನ್ನ ನೋಡಿ.
ತರೀಸ ತುರು ತಡ್ಲತ,
ಹಾಂ ಆಯ್ತು. ಹಾ
ಹ್ಮ್ ಮಾಮ
ತುರು ತಡ್ಲತ
ಹಾ ತುರುಕು ತುರುಕು. ಏ ಏನು ನಡ್ಬರ್ಕ್, ನೀ ಏನು ನಡ್ಬರ್ಕ್ ಬಾಯಿ ಹಾಕಿ ತಂಗಿ ಒಳಗೊಮ್ಮೆ
ಅದ ಕೇಳಿಸ್ತಾಳ.
ಏನು ನೀ ಯಾಕೆ ನಮ್ನಿ ಇಡ್ ಚಂದ ಕೂತಿ ನುಲಿ ಹಾಕತಿ?
ತುಳಸಿ ಕಟ್ಟಿ.
ಓ ತುಳಸಿ ಕಟ್ಟೆ ನೀ, ಆ ಪೂಜೆ ಮಾಡು.
ತರೀತ.
ಹಾ
ತೂದಿತ್ತಲೆಂದೇ ತೂದಳ ತಂದೆ ತರುತನ ತೋರಿ ತಾ ತಿಂದೆ ತೆರೆಯೋ ತಾಗಿಲನು ತಾಮ ತೆರೆಯೋ ತಾಗಿಲನು ತೆರೆಯೋ ತಾಗಿಲನು
ಹಾ
ಮಾಮ
ತಾಮ
ಏನಾಯ್ತು?
ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏಯ್ ಏನ್ ತರೀದದ? ತೆರೆಯೋ ಬಾಗಿಲ್ಲನ.
ತೆರೆಯೋ ತಾಗಿಲ್ಲನು ತಾರ ತುಳ್ತಿ ತಟ್ಟಿ ಇದು ತಂದನ್ ಕಡ್ಡಿ ತಲ್ತಿ ಗುತ್ಲಿ ತರೀತ.
ಹಾ ಹಾ ತಗೋ ಸರಿ, ಮೂನ ತುರುಕಲ್ಲಿ. ಏಯ್ ಅಲ್ಲಿ ಹೋಗಿ ಎಲ್ಲಿ ಚುಚ್ಚಲ್ಲಿ ಮುನಿ.
ಮಾ ಮಾಮ ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ ಹೇಳು. ಹಾ ಹಾ ಮಜಾಕ್ ಮಾಡಕ್ ಹೋಗ್ಬೇಡ. ಏನು ನೀನ ಪಕ್ಕ ಸೆಲೆಕ್ಟ್ ಆದಂಗ ನೀನು ನಿಮ್ಮಂಥವ್ರು ಕಟ್ಕೊಂಡ್ರೆ ನಾನು ಪಿಕ್ಚರ್ ಹೈದರಾಬಾದ್ ಹೋಗ್ತೈತಿ.
ತಾರ್ ತಾನ್ ಸೆಲೆಕ್ಟೆಡ್ ಆತ. ಹಾ ತರೀತ.
ಹಾ ಹಾ ಹಾ
ಇವಾಗ ಏನ್ ತಾಡದು ತಾ? ಇವಾಗ ಏನ್ ತಾಡ್ಲಿ?
ಏನು ಮಾಡ್ಬೇಡ, ಹೋಗ್ಬಿಟ್ಟು ನಾಲ್ಗೆನ ಶುದ್ಧಿ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ನಾಲ್ಗೆನ ಆ ಕಡೆಗೊಂದು ಈ ಕಡೆಗೊಂದು ತಿಕ್ಕು ತೊಳೆದು ಬಿಡು.
ಹಾ
ತೊಳ್ತಿ
ತೊಳೆದ ಆಮೇಲೆ ಇಂಗ್ಲೀಷ್ ಕಲ್ಕೊಂಬ ಹೋಗು.
ತಿಂಗ್ಲೀಷ ತಿಂಗ್ಳಿಗ್ ತಲ್ಕೊಂತಂದ್ರೆ ಕನ್ನಡ ಇಂಗ್ಲೀಷ್ನಲ್ಲಿ ತೊಟ್ಟು ತೇಲೋಯಿನ್ ತಾಬುದಾ?
ಹಾ ಓ ದೊಡ್ಡ ತೀಲೆ ಏನೇನು ದೊಡ್ಡ ತೀಲೆ ಏನಾಗ್ತಾಳೆ.
ಏ ಅವನಿಗೆ ಹೋಗಿ, ನೀನು ಕನ್ನಡ ಬರಂಗಿಲ್ಲ ಸರಿಯಾಗಿ, ತೊದಲು ತೊದಲು ಮಾತಾಡಿದ್ರೆ ನಾನು ಪಿಕ್ಚರ್ ದಂಡಿಗೆ ಹಾಯಿಸ್ತೀನಿ.
ತಾರ್
ನೀನು ನೀ ಬೇಡ ಹೋಗಿ ನನಗೇನು ಸ್ವಲ್ಪ ಎಲ್ಲ ನವರಸ್ ಕಾಣಕ್ ಕಾಣ್ತೈತಿ.
ತೀವೇ ತಂಡಿಗೆತ್ತತಿರ ತಾ
ಇದೇ ಕ್ಯಾಂಡಿಡೇಟ್ ಇಲ್ಲಿ
ತಾರ್ ತೋಡ್ತಿರಿ ತಾರ್ ತಿಂಗೆ ತೋಡ್ತಿರಿ.
ಏನು ನೀ ಬಟ್ ತಳಗ ಮಾಡಬೇಡ ಮ್ಯಾಗ.
ಓ ತೀಲ ಏನ್ ಬಾ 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 ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಲ್ಲ ಹೋಗ್.
ತೇನು ತೇನು ತೋಡ್ತಿರು, ಚೆನ್ನಾಗ್ ತೋಡ್ತಿರು. ತಿಂಗೋಗಿ ತಿಂಗ್ಳಿಸ್ ತಲ್ಕೊಂಡ್ ತಿಂಗ್ ತರ್ತೀನಿ, ಚೆನ್ನಾಗ್ ತಿಲ್ಲೆ ತಿನ್ಕೊಂಡ್ ತೋಡ್ತಿರು.
ಆ
ತೋಡು ಸರಿ.
ಏಯ್ ಬಾಯ್. ಸರಿ, ನೀ ಮಿಮಿಕ್ರಿ ಮಾಡ್ತೈತಲ್ಲ.
ಮಿಮಿಕ್ರಿ ಮಾಡ್ತೀನಿ
ಹಾ ಸರಿ, ಮೊದಲಿಗೆ ಚಿರು ಸರ್ಜಾ ಅವ್ರದ್ದು.
ಧ್ರುವ ಸರ್ಜಾ ಅವ್ರದ್ದು.
ಹಾ ಧ್ರುವ ಸರ್ಜಾ, ಸಾರಿ, ಆ ಧ್ರುವ ಸರ್ಜಾ ಅವ್ರದ್ದು ಡೈಲಾಗ್ ಯಾವ್ದು ಹೇಳೋದು?
ಹಾ
ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ಹಾ,
ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆ.
ಎಲ್ಲಿ ಹೊಡಿದು? ಏಯ್ ಹಾ ಸಾಕು, ಸತ್ತಿ ಹೊಡ್ಕೊಂಡು ಬೈಲಿ. ಬೇರೆದವ್ರು ಹೇಳ dialogue. Sudeep Sudeep sir.
Sudeep sir ಮಾಡ್ತೀನಿ.
ಹಾ, ನಮ್ಮ ಸುದೀಪ್ ಸರ್ ಡೈಲಾಗ್. ಹಾ ಹಾ, ಏ ದಯವಿಟ್ಟು ಚಪ್ಪಾಳೆ ಕೊಡ್ರಿ ಎಲ್ಲಾರು, ದಯವಿಟ್ಟು ಚಪ್ಪಾಳೆ ಬರ್ಲಿ. ನಮ್ಮ ಸುದೀಪ್ ಸರ್ ಅವರು ಒಂದು ಡೈಲಾಗ್ನ ಮಿಮಿಕ್ರಿಯನ್ನ ಮಾಡ್ತಾ ಇದ್ದಾರೆ, ನೋಡಿ ಎಂಜಾಯ್ ಮಾಡಿ.
ಆನೆ ಬಂತೊಂದಾನೆ, ಯಾವ ಊರಾನೆ, ತೆಲಗಿ ಊರಿನಾನೆ.
ಶಬಾಷ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಕಿಚ್ಚ ಸುದೀಪು ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿ ಹೊಡಿದ? ನಾ ಎಲ್ಲಿ ಹೊಡಿತೀನಿ?
ಮಾಮ ಬಡಿಬೇಡ, ನೋವು ಆಕತಿ.
ಏನ ಯಾಕ ಏನು ಅನುಭವ ಐತಿ ನಿನಗೆ? ಸರಿ, ಇದನ್ನ ಬೇಡ. ದರ್ಶನ್ ಸರ್.
ದರ್ಶನ್ ಸರ್.
ಹಾ, ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವ್ರ ಡೈಲಾಗ್ ಬರ್ರಿ.
ಓಕೆ.
ಹಾ
ಏ ಕ್ಯಾಡ್ಬರೀಸ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಡಿ ಬಾಸ್ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಹಾ, ಜಾಸ್ತಿ ಹೊಡ್ಕೋಬೇಡ, ಏನು ಹೋಗಿ ಮ್ಯಾಗ ಹಾರ್ಟ್ ಅಟ್ಯಾಕ್ ಆಗಿ. ಇವ ಈ ನಮೂನಿ ಮಾಡಿದ್ರೆ ಇವ ನನ್ನ ಹುಲ್ಲು ಮಾಡಕತ್ತಾನ, ಬರೋಬ್ಬರಿ ಹಾದಿಗೆ ತರ್ತೀನಿ ನೋಡಿ ಅವನಿಗೆ. ಗಡಸರ ದನಿ ಹೇಳಿದ್ರು ಒಂದಕ್ಕೆ ಜೋಡ್ಸಕತ್ತ. ಇಲ್ಲಿ ಬರೀತಮ್ಮ ನಮ್ಮ ಮಾಲಾಶ್ರೀ ಅವ್ರದ್ದು.
ಮಾಲಾಶ್ರೀ
ಹಾ, ಮಾಲಾಶ್ರೀ ಅವ್ರದ್ದು ಡೈಲಾಗ್ ಅದು ಈಜಿ.
ಈಸಿ.
ಹೆಣ್ಮಕ್ಳು ವಯಸ್ಸು ತೆಗಿತಿ ಹೇಳು. ಹಾ ಸಾಕು, ನುಲ್ದಿದ್ದು ಸಾಕು, ಮುಂದಿಂದ ಹೇಳು.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯೋದು.
ಸಾಕು, ನಿನ್ನ ದಿಕ್ಕಿಗೊಂದು ನಮಸ್ಕಾರ ಪುಣ್ಯಾತ್ಮ. Thank you, thank you so much. ಸುಮ್ಮನೆ ತಮ್ಮನ್ನ ಎಲ್ಲರನ್ನ ನಗಿಸುವಂತಹ ಪ್ರಯತ್ನದಲ್ಲಿ. ಹಾ ಓಕೆ, ಈಗ ನಮ್ಮ ಇಂಗ್ಲೀಷ್ ಅದು ಡೈಲಾಗನ್ನ ನಮ್ಮ ಪ್ರವೀಣ್ ಕುಮಾರ್ ಗಸ್ತಿ ಅವರು ತೆಗೆದುಕೊಂಡು ಬರ್ತಾರೆ. ಹಾ ಓಕೆ, ಇನ್ನೊಂದು ಸ್ಕಿಟ್ ಇರುತ್ತೆ, ನಂತರದಲ್ಲಿ ಸಮಯ ಸಿಕ್ಕರೆ ತಮ್ಮೆಲ್ಲರ ಮನೋರಂಜನೆ ಕೊಡ್ಲಿಕ್ಕೆ ಬರ್ತೇವೆ. ಈಗ ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರಿಸೋಣ.